ಕರ್ನಾಟಕ ಪ್ರೆಸ್ ಕ್ಲಬ್ ಉಡುಪಿ ವತಿಯಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಹೋಟೆಲ್ ಮಥುರಾ ಛಥುರಾ ಸಭಾಂಗಣದಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮವನ್ನು ಎಂಜಿಎಂ ಕಾಲೇಜಿನ ಪತ್ರಿಕೋದ್ಯಮ ವಿಭಾಗದ ಸುಚಿತ್ ಕೋಟ್ಯಾನ್ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಅತಿಥಿಯಾದಂತಹ ಆ, ಸುಚಿತ್ ಕೋಟ್ಯಾನ್ ನಮ್ಮ ಜೊತೆ ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತೇನೆ. ಆ, ಇವರಿಗೆ ನಮ್ಮ ಸಂಘದ ಸಂಚಾಲಕರಾದ ರೂಪೇಶ್ ಅವರು ಹೂವನ್ನ ಕೊಟ್ಟು ಸ್ವಾಗತಿಸಬೇಕು. ಹಾಗೆಯೇ ನಮ್ಮ ಜೊತೆಗೆ ಮತ್ತೋರ್ವ ಅತಿಥಿ, ನಮ್ಮ ಸಂಘದ ನೂತನ ಸದಸ್ಯರಾದಂತಹ ಸುರೇಶ್ ಶೆಟ್ಟಿ ಅವರಿದ್ದಾರೆ. ಇವರಿಗೂ ಕೂಡ ನಮ್ಮ ಸಂಚಾಲಕರು ಸ್ವಾಗತಿಸಬೇಕಂತ ಕೇಳಿಕೊಳ್ತೇನೆ. ಹಾಗೆಯೇ ನಮ್ಮ ಸಂಚಾಲಕರು ಅಂದ್ರೆ ಸಕ್ರಿಯವಾಗಿ ಏನು ಈ ಪತ್ರಿಕಾ ಆ, ಸಂಘವನ್ನ ಇಲ್ಲಿ ಉಡುಪಿಯಲ್ಲಿ ಬೆಳೆಸುವಲ್ಲಿ ಯಶಸ್ವಿಯಾಗಿರುವಂತಹ ರೂಪೇಶ್ ಅವರಿಗೆ ನಂದಕುಮಾರ್ ಅವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕಂತ ಕೇಳಿಕೊಳ್ತೇನೆ.
ಸ್ವಲ್ಪ ಭಿನ್ನವಾಗಿ ಅಥವಾ ಒಂದು ಸುದ್ದಿಯನ್ನು ಬೇರೆ ರೀತಿಯಲ್ಲಿ ನೋಡ್ಲಿಕ್ಕೆ ಆಲೋಚನೆ ಮಾಡ ಅವರು ಎಲ್ಲ ಸ್ಟೂಡೆಂಟ್ ತರನೇ ಅವರು ಆಲೋಚನೆ ಮಾಡ್ತಾರೆ. ಹಾಗಾದ್ರೆ ಮೀಡಿಯಾವನ್ನ ನೋಡುವಂತ ರೀತಿ ಹೇಗೆ ಅಂತ ನಮ್ಗೆ ಕೆಲವೊಂದು ಸರ್ತಿ ಬಹಳ ಸವಾಲಾಗಿದೆ. ಹಿಂದಿನ ಕಾಲದಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ ಪೇಪರ್ಗಳು ಮಾತ್ರ ಇತ್ತು, ಪೇಪರ್ಗಳು ಮಾತ್ರ ಇತ್ತು. ಪೇಪರ್ಗಳಲ್ಲಿ ಇಂಥ ಪೇಪರನ್ನು ಓದಿ, ಇಂಥ ಪೇಪರನ್ನು ಓದಬೇಡಿ, ಅಥವಾ ಇಂಥ ಪೇಪರ್ ಬಯಾಸ್ಡ್ ಆಗಿದೆ ಅಂತ ನಮ್ಗೆ ಹೇಳಿಕ್ಕೆ ಬಹಳ ಸುಲಭ ಆಗ್ತದೆ. ಇವತ್ತು ಮೀಡಿಯಾ ಬಹಳ ದೊಡ್ಡ ಆ, ಒಂದು ಸಾಗರ ಆಗಿಬಿಟ್ಟಿದೆ. ಆ, ನಾವು ಇದು ಸರಿ, ಇದು ತಪ್ಪು, ಆ ಸರಿ ತಪ್ಪಿನ ಗೆರೆ ಇದೆಲ್ಲ ಅದು ಬೇಗ ಅಳಿಸಿ ಹೋಗ್ತಾ ಇದೆ. ನಮಗೆ ಆ ಸರಿ ತಪ್ಪು ವೈಡನ್ನ ಮಕ್ಕಳಿಗೆ ತಿಳಿಸ್ಕೊಡುವಂತ ಸವಾಲು ಬಹಳ ದೊಡ್ಡದಾಗಿದೆ ನಮಗೆ. ಸೊ ಇದು ಒಂದು ನಮ್ಮ ಮಕ್ಕಳಿಗೆ ನಾವು ಯಾವತ್ತಿಗೂ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತೇವೆ. Then ಎರಡನೇ ಥಿಂಗ್ ಏನು ಅಂತ ಹೇಳಿದ್ರೆ, ಆ, ನಾನು ಒಬ್ಬ ಜರ್ನಲಿಸಂ ಲೆಕ್ಚರರ್ ಆಗಿ ನೋಡಿರುವಂಥದ್ದು ಏನು ಅಂತ ಹೇಳಿದ್ರೆ, ಈ ಹತ್ತು ವರ್ಷದಲ್ಲಿ ನನ್ನ ಅನುಭವ, ನಾನು ಎರಡು ಸಾವಿರದ ಹದಿಮೂರಕ್ಕೆ ಎಂ ಜಿ ಎಂ ಜಾಯ್ನ್ ಆದೆ, ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಹತ್ತರಿಂದ ಹನ್ನೊಂದು ವರ್ಷ ನಾನು ಮೀಡಿಯಾದಲ್ಲಿ ವರ್ಕ್ ಮಾಡಿದ ಕೇಳ್ತಾನೆ ನನಗೆ ಇದಕ್ಕೆ ನಾವು ನೀರುಳ್ಳಿ ಹೇಳ್ತೇವೆ.
ಅವನು ಹೇಳ್ತಾನೆ ಇದು ನೀರುಳ್ಳಿ ಅಂತ.
ಇನ್ನೊಬ್ಬ ಯಾರ ಹತ್ರ ಹೋದಾಗ ಅವನು ಪಕ್ಕ ಕನ್ನಡ ಮಾತನಾಡುವ ಈರುಳ್ಳಿ ಅಂತ ಹೇಳ್ತಾನೆ, ಅದೇ ಭಾಷೆ. ನೀವು ಒಂಚೂರು ಉತ್ತರ karnataka ಕ್ಕೆ ಯಾವುದೇನೋ ಇಟ್ಕೊಂಡು ಹೋಗಿ ಕೇಳಿದ್ರೆ ಅವನು ಅದನ್ನ ಇನ್ನೊಂದು ಭಾಷೆಯಲ್ಲಿ ಹೇಳ್ತಾನೆ. ಸೊ ಅಂದ್ರೆ ಭಾಷೆ ಮತ್ತೆ ನಿಘಂಟನ್ನ ಡೆವಲಪ್ ಮಾಡಿದಂತ ಕೆಲಸ ಅವರಿಂದ ಆ ರೀತಿಯಲ್ಲಿ ಆಗಿತ್ತು ಅಂತ. ಫರ್ಡಿನಾಂಡ್ ಕಿಟಲ್ ಅವರದ್ದು ಒಂದು ರೀತಿ ಆದ್ರೆ ಮೋಗ್ಲಿಂಗ್ ಅವರ ಸಾಧನೆ ಇನ್ನೊಂದು ರೀತಿ ಇದು. ನಾನು ಬಹಳ ಇಷ್ಟಪಡುವಂಥದ್ದು ಏನು ಅಂತ ಹೇಳಿದ್ರೆ, ಆ, ಮಂಗಳೂರು ಸಮಾಚಾರದ ಫಸ್ಟ್ ಕಾಪಿಯಲ್ಲಿ ಅವರೊಂದು ಸೆಂಟೆನ್ಸ್ ಬರೀತಾರೆ, ಅದು ಬಹಳ ವ್ಯಾಲ್ಯೂಯಬಲ್ ಮತ್ತು ಇವತ್ತಿಗೂ ಕೂಡ ಅದು ಅಷ್ಟೇ, ಆ, ಏನು, ಆ ಒಂದು ನೀತಿ ಬದಲಾಗ್ಲಿಲ್ಲ ಅಥವಾ ಬದಲಾಗಬಾರದು ಅನ್ನುವಂಥದ್ದು ಏನು ಅಂತ ಹೇಳಿದ್ರೆ, ಇದನ್ನ ಬರೆಯುವವರಿಗೂ ಓದುವವರಿಗೂ ದೇವರು ಸದ್ಬುದ್ಧಿಯನ್ನ ಕರುಣಿಸಲಿ ಅಂತ. ಬರೆಯುವವರಿಗೂ, ಯಾರು ಪೇಪರ್ನಲ್ಲಿ ರಿಪೋರ್ಟರ್ ಆಗಿ ಅಥವಾ ಒಂದು ಮಾಧ್ಯಮದಲ್ಲಿ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾನೋ ಮತ್ತೆ ಯಾರು ಅದನ್ನ ತಗೊಂಡು ಓದ್ತಾನೋ, ಎರಡು ಜನರಿಗೂ ದೇವರು ಸದ್ಬುದ್ಧಿ ಕೊಡ್ಲಿ ಅಂತ. ಸೊ ಇದು it's A mutual thing ಆಗುತ್ತೆ. ನಾವು ಎಷ್ಟೋ ಸರ್ತಿ ಈ ಸಮಾಜದಲ್ಲಿ ಏನೇ ಸಮಸ್ಯೆ ಆದ್ರೂ ಕೂಡ ಪತ್ರಕರ್ತರನ್ನು ಹೊಣೆ ಮಾಡ್ತೇವೆ. ಆದ್ರೆ ಇನ್ನೊಂದು ಕಡೆಯಿಂದ ಅದನ್ನ ಓದುವವನು ಅಥವಾ ಅದನ್ನು ಸ್ವೀಕರಿಸುವವನು ಅವನು ಅಷ್ಟೇ ರೆಸ್ಪಾನ್ಸಿಬಲ್ ಆಗಿರ್ಬೇಕು, ಅವನು ಅಷ್ಟೇ ಮೆಚೂರ್ಡ್ ಆಗಿರ್ಬೇಕು. ಆಗ ಮೆಚೂರ್ಡ್.
ಕಂಟೆಂಟ್ಗಳನ್ನ ನಮ್ಗೆ ಹೆಚ್ಚು ಹೆಚ್ಚಾಗಿ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಆ, ಮಾಧ್ಯಮಗಳ ಬಗ್ಗೆ ಅನೇಕ ಟೀಕೆಗಳು ಬರ್ತವೆ, ನಮ್ಗೆಲ್ರಿಗೂ ಗೊತ್ತಿದೆ. ನಾವು ಏನೇ ಮಾಡಿದ್ರು ಟೀಕೆ ಆಗುತ್ತೆ, ನೀವು ಏನು ಮಾಡದಿದ್ರು ಟೀಕೆ ಆಗುತ್ತೆ, ಮಾಡಿದ್ರು ಟೀಕೆ ಆಗುತ್ತೆ. ಸಾಧಾರಣ ನಾವು ಹೇಳ್ತೇವೆ ನೋಡಿ, ಸಾಮಾನ್ಯವಾಗಿ ಮಾತಾಡೋದಾದ್ರೆ, ಈಗ ನೀವೊಂದು ಹಳೆಯ ಮನೆಯಲ್ಲಿ ಇದ್ದೀರಿ, ಆ ಮನೆ ಸೋರ್ತಾ ಇದೆ. ಮನೆ ಸೋರ್ತಾ ಇರುವಾಗ ಜನ ಹೇಳ್ತಾರೆ, ಏನಪ್ಪಾ ಇವನ ಹತ್ರ ಏನಿಲ್ಲ ಹೇಳಬೇಕು.